ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. India vs England ಎರಡನೇ O D I ಪಂದ್ಯಕ್ಕೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಲೆವೆನ್ ನಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಅದೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಇಂಡಿಯಾ ಟಿ ಟ್ವೆಂಟಿಯಲ್ಲೂ ಅಲ್ಲದೆ ಓಡಿಐನಲ್ಲೂ ಕೂಡ ಕಮ್ಬ್ಯಾಕ್ ಮಾಡಿದೆ. ಎರಡನೇ O D I ಪಂದ್ಯಕ್ಕೆ ಟೀಮ್ ಇಂಡಿಯಾದಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಏನಂದ್ರೆ, ಫಸ್ಟ್ O D I ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಇಂಜುರಿಯಿಂದ ಟೀಮ್ ನಿಂದ ಹೊರಗುಳಿದಿದ್ರು. ಆದರೆ ಈಗ ಸೆಕೆಂಡ್ O D I ಪಂದ್ಯಕ್ಕೆ ಕಮ್ಬ್ಯಾಕ್ ಮಾಡ್ತಾರೆ. ಎರಡನೇ O D I ಪಂದ್ಯಕ್ಕೆ ಕೊಹ್ಲಿ ಎಂಟ್ರಿಯೊಂದಿಗೆ ಯಶಸ್ವಿ ಜೈಸ್ವಾಲ್ ಹೊರಗೆ ಉಳಿದಿದ್ದಾರೆ. ಮೊದಲ O D I ಪಂದ್ಯದಲ್ಲಿ ಕುಲ್ದೀಪ್ ಯಾದವ್ ಲೆವೆನ್ ನಲ್ಲಿ ಕಾಣಿಸಿಕೊಂಡಿದ್ರು. ಆದ್ರೆ ಅವರ ಬದಲಿಗೆ ವರುಣ್ ಚಕ್ರವರ್ತಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. India vs England ಎರಡನೇ O D I ಪಂದ್ಯ ಫೆಬ್ರವರಿ ಒಂಬತ್ತಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ನಾಳೆ. India vs England ಎರಡನೇ O D I ಪಂದ್ಯ ಕಟಕ್ ಬಾರಾವತಿ ಸ್ಟೇಡಿಯಂನಲ್ಲಿ ನಡೆಯುತ್ತದೆ. ಪಿಚ್ ರಿಪೋರ್ಟ್ ನೋಡ್ಕೊ ಬರೋದಾದ್ರೆ, ಇದು ಕಂಪ್ಲೀಟ್ಲಿ ಸ್ಪಿನ್ ಪಿಚ್ ಆಗಿರುತ್ತೆ. ಎರಡನೇ O D I ಪಂದ್ಯಕ್ಕೆ ಇಂಡಿಯಾ ಲೆವೆನ್ ಹೀಗಿದೆ ನೋಡಿ. ಓಪನಿಂಗ್ ಸ್ಲಾಟ್ ನಲ್ಲಿ ರೋಹಿತ್ ಹಾಗೂ ಗಿಲ್ ಓಪನಿಂಗ್ ಮಾಡ್ತಾರೆ. ಮೂರನೇ ಸ್ಲಾಟ್ ನಲ್ಲಿ ವಿರಾಟ್ ಕೊಹ್ಲಿ ಅವರು ಆಡ್ತಾರೆ. ನಾಲ್ಕನೇ ಸ್ಲಾಟ್ ನಲ್ಲಿ ಶ್ರೇಯಸ್ ಅಯ್ಯರ್ ಆಡ್ತಾರೆ. ಐದನೇ ಸ್ಲಾಟ್ ನಲ್ಲಿ ಕೆ ಎಲ್ ರಾಹುಲ್ ಅವರು ಇದ್ದೇ ಇರ್ತಾರೆ. ಆರನೇ ಸ್ಲಾಟ್ ನಲ್ಲಿ ಆಬ್ವಿಯಸ್ಲಿ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಇರ್ತಾರೆ. ಹಾಗೂ ಏಳನೇ ಸ್ಲಾಟ್ ನಲ್ಲಿ ಅಕ್ಷರ್ ಪಟೇಲ್ ಅವರಿಗೆ ಚಾನ್ಸ್ ಸಿಗುತ್ತೆ. ಎಂಟನೇ ಸ್ಲಾಟ್ ನಲ್ಲಿ ಎಂಟನೇ ಸ್ಲಾಟ್ ನಲ್ಲಿ ರವೀಂದ್ರ ಜಡೇಜಾ ಅವರಿಗೆ ಚಾನ್ಸ್ ಸಿಗುತ್ತೆ. ಒಂಬತ್ತನೇ ಸ್ಲಾಟ್ ನಲ್ಲಿ ರವಿ ಬಿಷ್ಣೋಯ್ ಅವರಿಗೆ ಚಾನ್ಸ್ ಸಿಗುತ್ತೆ. ಹತ್ತನೇ ಸ್ಲಾಟ್ ನಲ್ಲಿ ಆಬ್ವಿಯಸ್ಲಿ ಇಲ್ಲಿ ಹರ್ಷಿತ್ ರಾಣಾ ಅವರಿಗೆ ಚಾನ್ಸ್ ಸಿಗುತ್ತೆ. ರೀಸೆಂಟ್ ಆಗಿ ಮೊದಲನೇ O D ಐನಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಇನ್ನು ವರುಣ್ ಚಕ್ರವರ್ತಿ ಅವರಿಗೆ ಆಬ್ವಿಯಸ್ಲಿ ಚಾನ್ಸ್ ಸಿಕ್ಕೇ ಸಿಗುತ್ತೆ. ಎರಡನೇ O D I ಪಂದ್ಯಕ್ಕೆ ಇದು ಟೀಮ್ ಇಂಡಿಯಾದ ಲೆವೆನ್ ಆಗಿತ್ತು. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಗ.